ಇಂಥದ್ದಲ್ಲಿದೆ, ಆಯುಧಗಳಿದೆ. ಅದನ್ನು ನೋಡಿ ಈತೇನು ವಿಚಲಿತ ಆಗಲಿಲ್ಲ. ಏನು ಮರೆ ನಮ್ಮನ್ನು ಹೊಡಿತಾರಂತೇಳಿ ತಮಾಷೆಯಾಗಿ ಶಾಫಿ ಹತ್ರ ಇವನು ಹೇಳಿದ್ದಾನೆ ರೆಹಮಾನ್. ಅವರು ಆ ರೀತಿ ಆಲೋಚನೆ ಮಾಡಿಲ್ಲ. ಹತ್ರ ಬರುವಾಗಲೂ ದೀಪಕ್ ನಗ್ನಗ್ತಾ ಇದ್ನಂತೆ. ಇವನು ನಗ್ತಾ ಮಾತಾಡ್ತಾ ಇದ್ದಾನೆ, ಅವನು ನಗ್ತಾ ಮಾತಾಡ್ತಾ ಇದ್ದಾನೆ. ಆದರೆ ತಕ್ಷಣ ಕತ್ತಿ ಬೀಸಿದ. ಹಿಂದುತ್ವವಾದಿ ಸಂಘಟನೆಗಳ ಕಾರ್ಯಕರ್ತರ ಗೆಳೆತನ ಒಡನಾಟ ಆಗಿದೆ. ಅದರಿಂದ ಆತನಿಗೆ ಮುಸ್ಲಿಂ ದ್ವೇಷದ ಭಾವನೆಗಳು ಆತನ ಒಳಗಡೆ ಮೂಡಿದೆ. ಆದರೆ ಈ ಊರಲ್ಲಿ ಗೆಳೆಯರ ಜೊತೆ ಚೆನ್ನಾಗಿದೆ. 2 ವರ್ಷಗಳ ಹಿಂದೆ ಏನಂದ ಆತನ ಅಪ್ಪ ಕರೆಂಟ್ ಶಾಕ್ ಹೊಡೆದು ಗಂಭೀರ ಅವಸ್ಥೆಯಲ್ಲಿದ್ದು ಮತ್ತೆ ಸತ್ರು ಆಸ್ಪತ್ರೆಯಲ್ಲಿ. ಆವಾಗ ಆ ಕುಟುಂಬಕ್ಕೆ ರಕ್ತ ಬೇಕಿತ್ತು, ಆ ತಂದೆಗೆ ರಕ್ತ ಬೇಕು ಅಂದಾಗಲೂ ಅವನಿಗೆ ನೆನಪಾಗಿದ್ರೆ ರೆಹಮಾನ್, ಅದೇ ಗುಂಪು ಹತ್ಯೆ ಮಾಡಿ ಅಲ್ಲಿ ಹೆಣ ಬಿದ್ದಿದೆ, ಆದರೆ ಅದು ಮುಸ್ಲಿಮನ ಹೆಣ ಅಲ್ವಾ ಅಂತ ಹೇಳಿ ಇವರು ಇವರ ಪಾಡಿಗೆ ಆಟ ಆಡ್ತಾ ಇದ್ದಾರೆ, 2 ಗಂಟೆಗಳ ಕಾಲ ಆಟವನ್ನು ಮುಂದುವರಿಸಿದ್ದಾರೆ ಅನ್ನೋಗ್ಲೇ ನಮಗೆ ಬಹಳ ಆಘಾತ ಆಗಿತ್ತು. ಮತ್ತು ಬಹಳ ಪ್ರಧಾನವಾಗಿ ಅವರಿಗೆ ಇನ್ನೊಂದು ಬಹಳ ನೋವು ಕೊಟ್ಟದ್ದು ಅಲ್ಲಿಯ ಸ್ಥಳೀಯ ಶಾಸಕ ಬಂಟ್ವಾಳದ್ದು ರಾಜೇಶ್ ನಾಯ್ಕ್. ಸುಹಾಸ್ ಶೆಟ್ಟಿ ಕೊಲೆ ಆದಾಗ ಇಡೀ ಮೆರವಣಿಗೆ ಉದ್ದಕ್ಕೂ ಇದ್ದು ಎಲ್ಲ ಪ್ರತಿಭಟನಾ ಸಭೆಯಲ್ಲಿಯೂ ಕೂಡ ಭಾಗವಹಿಸಿದ್ದಾರೆ. ಆದರೆ ಈ ನಮ್ಮ ಊರಿನ ಅಮಾಯಕ ಹುಡುಗನ ಕೊಲೆಯಾಗಿದೆ, ಆತನಿಗೆ ಕನಿಷ್ಠ ಒಂದು ಸಾಂತ್ವನದ ಒಂದು ಹೇಳಿಕೆಯನ್ನು ಕೂಡ ಅವರು ಕೊಡಲಿಲ್ಲ ಅಂತ ಹೇಳಿದ್ರು. ಇದು ಬಹಳ ಆತಂಕಕಾರಿ. ಶಾಸಕರುಗಳು ಈ ರೀತಿಯ ನಡವಳಿಕೆಯನ್ನು ತೋರಿಸೋದಿದೆಯಲ್ಲ, ದೀಪಕ್ ಮೋಸದಿಂದ ಬೀಸಿದ ಕತ್ತಿ ಏಟಿಗಿಂತಲೂ ಇದು ಹರಿತವಾದದ್ದು. ಅದಕ್ಕೆ ಪ್ರತೀಕಾರವಾಗಿ ಒಬ್ಬ ಅಮಾಯಕ ಒಳ್ಳೆಯ ಹುಡುಗನನ್ನು ಕೊಂದಿದ್ದಾರೆ ಅನ್ನುವಂಥದ್ದು ಇವತ್ತು ತುಂಬಾ ಜನರಿಗೆ ಅದು ಧರ್ಮಾತೀತವಾಗಿ ಹಿಂದೂ ಮುಸ್ಲಿಂ ಕ್ರೈಸ್ತರೆಲ್ಲರಿಗೂ ಕೂಡ ನೋವುಂಟು ಮಾಡಿದೆ. ಇದರಿಂದಾಗಿ ನಮ್ಮ ರಾಜಕಾರಣಕ್ಕೆ ಪೆಟ್ಟು ಬೀಳ್ತದೆ, ನಮ್ಮ ಪ್ರತೀಕಾರಕ್ಕೆ ಇದು ಬಲಿಯಾದ ಗೊತ್ತಾದರೆ ಸಾಮಾನ್ಯ ಹಿಂದೂಗಳೇ ಇದನ್ನು ಒಪ್ಪೋದಿಲ್ಲ ಅಂತ ತಿಳ್ಕೊಂಡು ಈಗ ರೆಹಮಾನ್ ವ್ಯಕ್ತಿತ್ವಕ್ಕೆ ಕೆಸರೆರಚುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. Dakshina kannada ಮತ್ತು ಈ ಒಟ್ಟು ಕರಾವಳಿ ದಿನದಿಂದ ದಿನಕ್ಕೆ ಕೋಮುವಾದೀಕರಣ ಹೆಚ್ಚಾಗ್ತಾ ಇದೆ. ಅದೀಗ ಅದರ ಉತ್ತುಂಗಕ್ಕೆ ತಲುಪಿರುವಂಥ ಲಕ್ಷಣಗಳು ಕಾಣ್ತದೆ. ಮೊನ್ನೆ ಕುಡುಪಿನಲ್ಲಿ ಮಾಡಿದಂಥ ಮಾಬ್ ಲಿಂಚಿಂಗಲ್ಲಿ ಆ ಒಬ್ಬ ಪಾಪ ಮಾನಸಿಕವಾಗಿ ಸ್ಟೇಬಲ್ ಇಲ್ಲದಂತಹ ವ್ಯಕ್ತಿಯನ್ನ, ಅಶ್ರಫ್ ಅನ್ನುವಂಥ ಕೇರಳದ ವ್ಯಕ್ತಿಯನ್ನ ಇಡೀ ಒಂದು 40 ಜನರ ಗುಂಪು ಹೊಡೆದು ಕೊಲೆ ಮಾಡಿದ್ರು. ಮಾಬ್ ಲಿಂಚಿಂಗ್ ಆಯಿತು. ಆ ಸಂದರ್ಭದಲ್ಲಿ 3.5 ಗಂಟೆ ಘಟನೆ ಆಗಿದೆ. ಆ ನಂತರ ಆತ ಅಲ್ಲಿ ಸತ್ತಿದ್ದಾನೆ ಗುಂಪು ಅಲ್ಲಿಂದ. ಆಮೇಲೆ 5:30 ಗಂಟೆವರೆಗೂ ಕೂಡ ಅವರು ನಾರ್ಮಲ್ ಅನ್ನೋ ರೀತಿಯಲ್ಲಿ ಕ್ರಿಕೆಟ್ ಆಟವನ್ನು, ಪಂದ್ಯಾಟವನ್ನು ಮುಂದುವರಿಸಿದ್ದಾರೆ. ಅಂದರೆ ಮನಸ್ಥಿತಿ ಎಲ್ಲಿಗೆ ತಲುಪಿದೆ ಅಂತ. ಒಂದು ಹೆಣವನ್ನು ಗುಂಪು, ಅದೇ ಗುಂಪು ಹತ್ಯೆ ಮಾಡಿ ಅಲ್ಲಿ ಹೆಣ ಬಿದ್ದಿದೆ, ಆದರೆ ಅದು ಮುಸ್ಲಿಮನ ಹೆಣ ಅಲ್ವಾ ಅಂತ ಹೇಳಿ ಇವರು ಇವರ ಪಾಡಿಗೆ ಆಟ ಆಡ್ತಾ ಇದ್ದಾರೆ, 2 ಗಂಟೆಗಳ ಕಾಲ ಆಟವನ್ನು ಮುಂದುವರಿಸಿದ್ದಾರೆ ಅನ್ನೋಗ್ಲೇ ನಮಗೆ ಬಹಳ ಆಘಾತ ಆಗಿತ್ತು. ಈಗ ಮತ್ತೆ ಇನ್ನೊಬ್ಬ ಅಮಾಯಕ ಮುಸಲ್ಮಾನ ರೆಹಮಾನ್ನ ಹತ್ಯೆ ಆಗಿದೆ. ಈ ಹತ್ಯೆ ಕೂಡ ಒಂದು ಸುಹಾಸ್ ಶೆಟ್ಟಿ ಕೊಲೆಗೆ ಪ್ರತೀಕಾರ ಅನ್ನುವಷ್ಟಕ್ಕೆ ನಾವೆಲ್ಲ ನೋಡ್ತಾ ಇದ್ವಿ. ಸಹಜ Mangalore ಇನ ಮಟ್ಟಿಗೆ ಇದೆಲ್ಲ ಅನ್ನುವಂಥದ್ದಿತ್ತು. ಆದರೆ ನಿನ್ನೆ ನಾವು CPM ಪಕ್ಷದ ಒಂದು ನಿಯೋಗ ಅಲ್ಲಿಗೆ ಹೋಗಿದ್ವಿ ಬೆಳಿಗ್ಗೆ ಅವರ ರೆಹಮಾನ್ ಮನೆಗೆ. ರೆಹಮಾನ್ ಮನೆಗೆ ಹೋಗಿ ಅಲ್ಲಿರುವಂಥ ಅವರ ಜೊತೆ ಎಲ್ಲ ಮಾತಾಡುವಾಗ ಆ ಹುಡುಗರು, ಆ ಊರಿನ ಹುಡುಗರು ಅಂದರೆ ಎಲ್ಲ ಅಕ್ಕಪಕ್ಕದವರು, ಅವರು ಹಲವಾರು ವಿಚಾರಗಳನ್ನು ನಮ್ಮ ಜೊತೆ ಹಂಚಿಕೊಂಡ್ರು. ಅದನ್ನೆಲ್ಲ ಕೇಳಿದಾಗ ನಮಗೆ ಬಹಳ ಆಘಾತ ಆಯಿತು. ಒಂದು ರೀತಿಯಲ್ಲಿ ಮನಸ್ಸು ತಲ್ಲಣಿಸಿ ಹೋಯಿತು, ಯಾವ ರೀತಿಯಾದಂಥ ಒಂದು ಸ್ಥಿತಿಗೆ ಹೋಯಿತು ಅಂತ. ಅವರು ಹೇಳಿರುವಂಥದ್ದು ಈ ಕೊಲೆ ಸುತ್ತಮುತ್ತದ ಘಟನೆಗಳು, ರೆಹಮಾನ್ನ ವ್ಯಕ್ತಿತ್ವ ಮತ್ತು ಕೊಲೆ ಮಾಡಿದಂಥ ದೀಪಕ್ನ ವ್ಯಕ್ತಿತ್ವದ ಬಗ್ಗೆ ಅವರು ವಿವರಣೆಗಳನ್ನು ಕೊಟ್ಟರು.
ಅವರು ನಾನು ಅದನ್ನೇ ಎಲ್ಲರ ಜೊತೆ ಈಗ ಚರ್ಚೆಗೆ ಎತ್ತಿದ್ದೀನಿ ಮತ್ತು ಈಗ ಚರ್ಚೆಗೆ ಬಂದಿದೆ, ನಾನು ಅದರ ಬಗ್ಗೆ ಮಾತಾಡಿರುವಂಥದ್ದು. ಬಹಳ ಪ್ರಧಾನವಾಗಿ ಆ ರೆಹಮಾನ್ ಬಹಳ ಇನ್ನೋಸೆಂಟ್ ಹುಡುಗ, ಒಂದು 35 ವರ್ಷ ಏನೋ ಆಯ್ತು ಅವನಿಗೆ. ಮೊನ್ನೆ ಸತ್ತ ದಿವಸನೇ ಅವನ ಬರ್ತ್ಡೇ, ಹುಟ್ಟಿದ ದಿನವೇ ಒಂದು ಕೊಲೆ ಆಯಿತು. 35 ವರ್ಷ ಅವನಿಗೆ ಅವತ್ತು ತುಂಬಿದ ದಿನ. ಅಂಥ ಒಬ್ಬ ಯುವಕ ಬಹಳ ಕಷ್ಟಪಟ್ಟು ಬದುಕನ್ನು ಕಟ್ಕೊಂಡಿದ್ದಾನೆ. ಒಂದು ತನ್ನ ಒಂದು ಈ 15-20 ವರ್ಷಗಳ ದುಡಿಮೆಯಿಂದ ಒಂದು 3 ಪಿಕಪ್ಗಳನ್ನು ಖರೀದಿ ಮಾಡ್ಕೊಂಡಿದ್ದಾನೆ. ಈ ಕನ್ಸ್ಟ್ರಕ್ಷನ್ ಮೆಟೀರಿಯಲ್ಸು ಮತ್ತು ಅಲ್ಲಿ ಹಲ್ಲಿಗಾಡು ತೋಟಕ್ಕೆ ಗೊಬ್ಬರ ಇಂಥದ್ದನ್ನೆಲ್ಲ ಸಪ್ಲೈ ಮಾಡುವಂಥ ಒಂದು ತನ್ನ ಪಿಕಪ್ಗಳಿಂದ ಏನೋ ಬದುಕು ಕಟ್ಕೊಂಡು ಈಗ ಹೊಸ ಮನೆ ಕಟ್ಟುವಂಥ ಒಂದು ಪ್ರಯತ್ನದಲ್ಲಿದ್ದ. ಆತನ ವ್ಯಕ್ತಿತ್ವ ಹೇಗೆಂದರೆ ಎಲ್ರಿಗೂ ಸಹಾಯ ಮಾಡಬೇಕು ಅನ್ನುವಂಥದ್ದು. ಎಲ್ಲೇ ಗಲಾಟೆ ಆದರೂ ಆತ ಸೀದಾ ಪಿಕಪ್ ತಂದು ಮನೆ ಮುಂದೆ ಇಟ್ಟು ಮನೆ ಸೇರ್ತಾ ಇದ್ದಂತೆ, ಗಲಾಟೆಗೆ ಹೋಗಬಾರ್ದು ಅಂತ, ಗಲಾಟೆಯಲ್ಲಿ ನಾವು ಭಾಗಿಯಾಗಬಾರ್ದು ಅಂತ. ಮತ್ತು ಆ ಹಳ್ಳಿಗೆ ಇಂತಹ ಒಂದು ಕೋಮುವಾದದ ಒಂದು ಇದೇ ಇನ್ನೂ ತಟ್ಟಿಲ್ಲ ಬಿಸಿ ಅಂತ ಊರು. ಆ ಊರಲ್ಲಿ ಶಾರದೋತ್ಸವ ಮೆರವಣಿಗೆ ನಡೆಯುವಾಗ ಈತನ ಮನೆಯ ಮುಂಭಾಗದಲ್ಲೇ ಗೆಳೆಯರನ್ನು ಸೇರಿಸಿ ಪಾನಕ ಕೊಡ್ತಾ ಇದ್ದ, ಸಿಹಿ ವಿತರಣೆ ಮಾಡ್ತಾ ಇದ್ದ. ಮತ್ತು ಈತನ ಅಣ್ಣ ಪಿಕಪ್ ಇಟ್ಕೊಂಡು ಶಾರದಾ ದೇವಿಯ ಪ್ರತಿಮೆ ಅವರ ಪಿಕಪ್ನಲ್ಲಿ ಇಟ್ಕೊಂಡು ಅವರೇ ಡ್ರೈವಿಂಗ್ ಮಾಡ್ಕೊಂಡು ಅದರ ಶೋಭಾಯಾತ್ರೆಯಲ್ಲಿ ಭಾಗಿಯಾಗ್ತಾ ಇದ್ರು. ಇಂಥ ಒಂದು ಕುಟುಂಬ. ಮತ್ತು ಈತ ಈ ದೀಪಕ್ ಇನ್ನೂ 21-22 ವರ್ಷದ ಯುವಕ, ಇವರು ಕೂಡ ಇವನ ಸುತ್ತಮುತ್ತಲಿನ ಹುಡುಗ, ಆತನ ತಂದೆ ಊರದು, ಅಲ್ಲೇ ಬೆಳೆದಿದ್ದಾನೆ. ಇವರ ಜೊತೆ ಕೂಡ ಒಳ್ಳೆಯ ಸಂಬಂಧಗಳಿತ್ತು. ಆದರೆ ಆತನಿಗೆ ಹದಿಹರೆಯದ ವಯಸ್ಸಿನಲ್ಲೇ ಸುತ್ತಮುತ್ತ ಗ್ರಾಮಗಳಲ್ಲಿರುವಂಥ ಬಜರಂಗ ದಳದ ಹಿಂದುತ್ವವಾದಿ ಸಂಘಟನೆಗಳ ಕಾರ್ಯಕರ್ತರ ಗೆಳೆತನ ಒಡನಾಟ ಆಗಿದೆ. ಅದರಿಂದ ಆತನಿಗೆ ಮುಸ್ಲಿಂ ದ್ವೇಷದ ಭಾವನೆಗಳು ಆತನ ಒಳಗಡೆ ಮೂಡಿದೆ. ಆದರೆ ಈ ಊರಲ್ಲಿ ಗೆಳೆಯರ ಜೊತೆ ಚೆನ್ನಾಗಿದ್ದ. 2 ವರ್ಷಗಳ ಹಿಂದೆ ಏನಂದ, ಆತನ ಅಪ್ಪ ಕರೆಂಟ್ ಶಾಕ್ ಹೊಡೆದು ಗಂಭೀರ ಅವಸ್ಥೆಯಲ್ಲಿದ್ದು ಮತ್ತೆ ಸತ್ರು ಆಸ್ಪತ್ರೆಯಲ್ಲಿ. ಆವಾಗ ಆ ಕುಟುಂಬಕ್ಕೆ ರಕ್ತ ಬೇಕಿತ್ತು, ಆ ತಂದೆಗೆ ರಕ್ತ ಬೇಕು ಅಂದಾಗಲೂ ಅವನಿಗೆ ನೆನಪಾಗಿದೆ ರೆಹಮಾನ್. ರೆಹಮಾನ್ ಹತ್ರ ಹೇಳಿದಾಗ ರೆಹಮಾನ್ ರಕ್ತದ ಏರ್ಪಾಡೆಲ್ಲ ಮಾಡ್ತಾನೆ. ಬಹುಶಃ ರೆಹಮಾನ್ ಕೂಡ ರಕ್ತ ಕೊಟ್ಟಿದ್ದಾನೆ, ಮತ್ತೆ ಬೇರೆಯವ್ರ ಹತ್ರ ರಕ್ತ ಕೊಟ್ಟಿದ್ದಾನೆ. ಆದರೂ ಬದುಕಲಿಲ್ಲ ಅವರು, ತೀರ್ಕೊಂಡು. ಅದೇ ಸಂದರ್ಭದಲ್ಲಿ ಇವರು ಹೊಸ ಮನೆ ಕಟ್ಟುವಂಥ ಪ್ರಯತ್ನದಲ್ಲಿದ್ದರು. ಹೊಸ ಮನೆ ಕಟ್ಟುವಾಗಲೂ ಕೂಡ ಈ ತನ್ನ ಕಷ್ಟವನ್ನು ಹೇಳ್ಕೊಂಡಿದ್ದಾನೆ. ಮತ್ತು ಇದೆಲ್ಲವನ್ನು ಕೂಡ ಏನು ಮರಳಿರ್ಬೋದು, ಜಲ್ಲಿ ಇರ್ಬೋದು, ನಿನ್ನ ವಾಹನದಲ್ಲೆಲ್ಲ ಸಾಮಾನ್ಯ ಹೇಳಿದ್ದಾನೆ. ಇವರ ಪರಿಸ್ಥಿತಿಯನ್ನು ನೋಡಿ ನೆರೆಕೆರೆಯವರು ಅಂತ ಗೊತ್ತಾಗಿ, ಇನ್ನು ತಂದೆ ಸತ್ತಿದ್ದಾರೆ, ತಾಯಿ ಮತ್ತು ಸಣ್ಣ ಪುಟ್ಟ ಮಕ್ಕಳಿದ್ದಾರೆ ಅಂತ ಗೊತ್ತಾಗಿ ಈತನೇ ತನ್ನ ಪಿಕಪ್ನಲ್ಲಿ ಒಂದು ಲೋಡು ಮರಳನ್ನು ಆತನಿಗೆ ಫ್ರೀ ಕೊಟ್ಟಿದ್ದಾನೆ. ಮತ್ತು ಬೇರೆ ಬೇರೆ ಸಣ್ಣ ಮನೆ ಕನ್ಸ್ಟ್ರಕ್ಷನ್ ಸಾಮಾನೆಲ್ಲ ಕೊಟ್ಟದ್ದು ಇನ್ನೂ 30,000 ರೂಪಾಯಿ ಕೊಡಲಿಕ್ಕೆ ಬಾಕಿ ಇತ್ತು. ಆದರೆ ಎಲ್ಲೂ ಕೂಡ ರೆಹಮಾನ್ ಅವನನ್ನು ಬಲವಂತ ಪಡಿಸಲಿಲ್ಲ ದುಡ್ಡು ಕೊಡಬೇಕು ಅಂತ. ಅದರ ಮೊದಲು ಬೇರೆ ಬೇರೆ ರೀತಿಯ ಸಹಾಯಗಳನ್ನು ಮಾಡಿದ್ದಾನೆ. ಮೊನ್ನೆ ಕೊಲೆಯಾದ ಹಿಂದಿನ ದಿವಸ ಕೂಡ ದೀಪಕ್ ಹೇಳಿದ್ದಾನೆ, ನನ್ನ ಮನೆಯ ಈಗ ಅಲ್ಲೇ ಮನೆಯಲ್ಲಿ ಅದೇ ಮನೆಯಲ್ಲಿ ವಾಸ ಇದ್ರು, ಇನ್ನೂ ಸಣ್ಣ ಪುಟ್ಟ ಕೆಲಸ ಇದೆಯಲ್ಲ, ಅದರಿಂದ ಅರ್ಜೆಂಟು ನನಗೆ ನಾಳೆನೇ ಒಂದು ಲೋಡು ಮರಳು ಬೇಕು, ನಾಳೆ ಒಂದು ಲೋಡು ಮರಳು ಹಾಕಿ ಪಿಕಪ್ಪಲ್ಲಿ ನಾನು ದುಡ್ಡು ಕೊಡ್ತೀನಿ ಒಂದಿಷ್ಟು ಅಂತೆಲ್ಲ ಹೇಳಿದ್ದಾನೆ. ಇವನ್ ಪಾಪ ಬೇರೆಲ್ಲಿ ಈಗ ಮಳೆಗಾಲ ಮರಳು ಸಿಗಲ್ಲ ಅಂತೇಳಿ ಈತನ ಮನೆಯ ರೆಹಮಾನ್ನ ಮನೆಯ ಕನ್ಸ್ಟ್ರಕ್ಷನ್ಗೆ ತಂದಿಟ್ಟಂಥ ಮರಳು ಇತ್ತು ಆತನ ಮನೆ ಅಂಗಳದಲ್ಲಿ, ಅದನ್ನೇ ಲೋಡ್ ಮಾಡಿಕೊಂಡು, ಆತನ ಹುಟ್ಟಿದ ದಿನ ಬೇರೆ ಲೋಡ್ ಮಾಡಿಕೊಂಡು ತನ್ನ ಇನ್ನೊಬ್ಬ ಅಲ್ಲಿ ಕೂಲಿ ಕಾರ್ಮಿಕ ಗೆಳೆಯನನ್ನು ಕಲಂದರ್ ಶಾಫಿಯನ್ನು ಜೊತೆ ಹಾಕ್ಕೊಂಡು ಲೋಡ್ ಮಾಡಿಕೊಂಡು ಅಲ್ಲಿ ಹೋಗಿದೆ.
ಹೋಗಿ ಅನ್ಲೋಡ್ ಮಾಡಿ ಏನು ಗೊತ್ತಿಲ್ಲ. ಅಲ್ಲಿ ಜೊತೆಗಿದ್ದಂಥ ಕಲಂದರ್ ಶಾಫಿ ಹೇಳಿರೋ ಪ್ರಕಾರ ಲೋಡ್ ಅನ್ಲೋಡ್ ಮಾಡೋ ದೀಪಕ್ ಅಲ್ಲಿದ್ದ, ನಗ್ನಗ್ತಾನೆ ಇದ್ದ, ಏನು ಅನುಮಾನ ಆಗಲಿಲ್ಲ. ಅನ್ಲೋಡ್ ಆದಮೇಲೆ ನೋಡುವಾಗ ಆ ಕಡೆ ಈ ಕಡೆಯಿಂದೆಲ್ಲ ಬರ್ತಾ ಇದ್ದಾರಂತೆ ಹುಡುಗರು, ಎಲ್ಲ ಪರಿಚಯದ ಹುಡುಗರು, ಕೈಯಲ್ಲಿ ಕತ್ತಿ ಇಂಥದ್ದಲ್ಲಿದೆ, ಆಯುಧಗಳಿದೆ. ಅದನ್ನು ನೋಡಿ ಈತ ಏನು ವಿಚಲಿತ ಆಗಲಿಲ್ಲ, ಏನು ಮರೆ ನಮ್ಮನ್ನು ಹೊಡಿತಾರಂತೇಳಿ ತಮಾಷೆಯಾಗಿ ಶಾಫಿ ಹತ್ರ ಇವನು ಹೇಳಿದ್ದಾನೆ ರೆಹಮಾನ್. ಅವರು ಆ ರೀತಿ ಆಲೋಚನೆ ಮಾಡಿಲ್ಲ. ಹತ್ರ ಬರುವಾಗಲೂ ದೀಪಕ್ ನಗ್ನಗ್ತಾ ಇದ್ನಂತೆ, ಇವನು ನಗ್ತಾ ಮಾತಾಡ್ತಾ ಇದ್ದಾನೆ, ಅವನು ನಗ್ತಾ ಮಾತಾಡ್ತಾ ಇದ್ದಾನೆ. ಆದರೆ ತಕ್ಷಣ ಕತ್ತಿ ಬೀಸಿದ್ದಾನೆ, ತಲವಾರು ಬೀಸಿದ್ದಾನೆ. ಅವನು ಏನಿದು ಆಗ್ತದೆ ಅಂತ ಗೊತ್ತಾಗುವಷ್ಟರಲ್ಲಿ ಆತ ಉರುಳಿದ್ದಾನೆ. ಆವಾಗ ಶಾಫಿ ಕಾಲಿಡ್ಕೊಂಡಿದ್ದಾನೆ ಬಂದು, ಕೊಲ್ಬೇಡಿ ಕೊಲ್ಬೇಡಿ ಅಂತ. ಅಷ್ಟೊತ್ತಿಗೆ ಇವನಿಗೆ ಗೊತ್ತಾಗಿದೆ ರೆಹಮಾನ್ಗೆ. ರೆಹಮಾನ್ ಹೇಳಿದ್ದಾನೆ, ಕಲಂದರ್ ನೀನು ಓಡಿಲ್ಲ, ನಿಲ್ಬೇಡ, ಕೊಲ್ತಾರೆ, ನನ್ನ ಕತೆ ಮುಗೀತು, ನೀನಾದರೂ ಬದುಕು ಅಂತ ಹೇಳಿದ್ದಾನೆ. ಇವನ್ ಕೈ ಕಾಲು ಹಿಡಿದು ಬೇಡ್ತಾ ಇದ್ರು ಅವ್ರು ಕೇಳಲ್ಲ. ಕೊನೆಗೆ ಶಾಫಿ, ಕಲಂದರ್ ಶಾಫಿ ಮೇಲೆ ಕೂಡ ತಲವಾರು ಮಚ್ಚು ಬೀಸಿದ್ದಾರೆ, ಅದು ಗಾಯ ಆಗಿದೆ. ಆತ ಅಲ್ಲಿಂದ ಓಡಿ ಹೋಗಿದ್ದಾನೆ. ಓಡಿ ಹೋಗಿ ತನ್ನ ಊರಿನ ಗೆಳೆಯರಿಗೆ ಫೋನ್ ಮಾಡಿ ಹೇಳಿದ್ದಾನೆ, ಹಿಂಗಿಂಗಾಗಿದೆ ಗಾಬರಿಯಿಂದ ಹೇಳಿದ್ದಾನೆ. 3 ಕಿಲೋಮೀಟರ್ 4 ಕಿಲೋಮೀಟರ್ ಅಂತರ ತಕ್ಷಣ ಅವರು ಗೆಳೆಯರೆಲ್ಲ ಇಲ್ಲಿಗೆ ಓಡಿ ಬಂದಿದ್ದಾರೆ, ಮುಸ್ಲಿಂ ಗೆಳೆಯರು ಬಂದು ಎಲ್ಲ ನೋಡಿದರೆ ಇವನು ಸತ್ತು ಬಿದ್ದಿದ್ದಾನೆ, ಗಂಭೀರವಾಗಿ ಹೊಡೆದಾಕಿದ್ದಾರೆ, ಅಮಾನವೀಯವಾಗಿ ಹೊಡೆದಾಕಿದ್ದಾರೆ. ಮನೆಯ ದೀಪಕ್ನ ಮನೆಯ ಅಂಗಳದಲ್ಲಿ ಹೆಣ ಬಿದ್ದಿದೆ, ಅಲ್ಲೇ ಪಿಕಪ್ ಇದೆ ಮರಳು ಅನ್ಲೋಡ್ ಮಾಡಿರುವಂಥದ್ದು. ಕೊನೆಗೆ ಏನೆಲ್ಲ ಬಂದು ಪೊಲೀಸರು ಬಂದು ಹೆಣ ಎತ್ತಿ ಆಂಬುಲೆನ್ಸಲ್ಲಿ ಹಾಕಿ ಮನೆ ಹತ್ರ ಹೋಗ್ತಾ ಇದ್ರೆ ಮನೆ ಒಳಗಡೆ ಜನ ಇದ್ದಾರೆ. ಈ ದೀಪಕ್ನ ತಾಯಿ ಮತ್ತು ಪುಟ್ಟ ಸಹೋದರರ ಅಥವಾ ಸಹೋದರಿಯರ ಮನೆಯೊಳಗಡೆ ಇದ್ದಾರೆ. ಅಂದರೆ ತಾಯಿಯ ಸಮ್ಮುಖದಲ್ಲಿ, ತನ್ನ ಮನೆಯ ಅಂಗಳದಲ್ಲಿ ತನೆಯ ತಂದೆಗೆ ನೆತ್ತರು ಕೊಟ್ಟಂತ, ತನಗೆ ಉಚಿತವಾಗಿ ಕಷ್ಟದಲ್ಲಿರುವಾಗ ಮರಳು ಕೊಟ್ಟಂತ, ಮತ್ತು ತನಗೆ ಒಂದಿಷ್ಟು ಮೆಟೀರಿಯಲ್ಗಳಿಗೆ ಒಂದು 30,000 ರೂಪಾಯಿ ಸಾಲ ನಿಂತಂತ, ಮತ್ತು ಈಗ ಮನೆಯ ಕೆಲಸ ಮುಗಿಸ್ಬೇಕು ಅಂತಂದಾಗ ತನ್ನ ಮನೆಯಲ್ಲಿದ್ದಂಥ ಮರಳನ್ನೇ ತನ್ನ ಹುಟ್ಟಿದ ದಿನವೂ ಕೂಡ ಎತ್ತಾಕೊಂಡು ನಂಬಿಕೆಯಿಂದ ಬಂದವನನ್ನು ತನ್ನ ತಾಯಿ ಸಹೋದರರ ತಂಗಿಯಂದಿರ ಮುಂದೆನೇ ಈತ ಗೆಳೆಯರನ್ನ ಕರೆಸಿ ಕೊಲ್ತಾನಂತಂದ್ರೆ ಇದು ಯಾವ ಮನಸ್ಥಿತಿ ಅಂತ. ನಾನಿಲ್ಲಿ ಯಾವುದೇ ಧರ್ಮವನ್ನು ದೂರ್ಲಿಕ್ಕೆ ಬಯಸೋದಿಲ್ಲ, ಇದಕ್ಕೆ ಧರ್ಮಗಳನ್ನು ಧರ್ಮೀಯರನ್ನು ಹೊಣೆ ಮಾಡಿಸೋದಿಲ್ಲ. ಇದು ಕೋಮುವಾದದ ತಲುಪಿರುವಂಥ ಅಪಾಯ. ಈಗ ಅವರದ್ದೇನು, ನಮ್ಮ ಮಗನಿಗೆ ನ್ಯಾಯ ಸಿಗಬೇಕು, ಕೊಲೆಗೆ ಶಿಕ್ಷೆ ಆಗಬೇಕು ಅಂತ ಅವರು ಪ್ರತೀಕಾರದ ಮಾತಾಡ್ತಾ ಇಲ್ಲ. ನಾನೇನೆ ಹೋಗಿದ್ದೆ, ಆ ತಂದೆ ಇರ್ಬೋದು ವೃದ್ಧ, ಅಥವಾ ಆತನ ಸಹೋದರರು ಇರ್ಬೋದು, ಆತನ ಗೆಳೆಯರು ಯಾರೂ ಕೂಡ ಪ್ರತೀಕಾರದ ಮಾತಾಡ್ತಾ ಇಲ್ಲ. ಈ ಕೊಲೆಗೆ ಪ್ರತೀಕಾರ ಸಿದ್ಧ ಮಾಡಿಯೇ ಸಿದ್ಧ ಅಂತ ಏನು ಸಂಘ ಪರಿವಾರದವರು ಶಾಸಕರುಗಳು ಎಲ್ಲ ಅಬ್ಬರಿಸಿದ್ರಲ್ಲ ಸುಹಾಸ್ ಕೊಲೆ ಸಂದರ್ಭದಲ್ಲಿ, ಆ ರೀತಿ ಯಾವ ಮಾತಾಡಲಿಲ್ಲ. ಅವರು ಹೇಳಿದರು ಕಾನೂನು ಪ್ರಕಾರ ಶಿಕ್ಷೆ ಆಗಬೇಕು, ನಾವು ನಮ್ಮ ಊರಿನಲ್ಲಿ ಇಂಥ ಒಂದು ಘಟನೆ ಸಂಭವಿಸ್ತದೆ ನಾವು ಕನಸು ಮನಸ್ಸಲ್ಲೂ ಎನಿಸಿರಲಿಲ್ಲ. ಸುಹಾಸ್ ಶೆಟ್ಟಿಯ ಕೊಲೆಗೆ ಇಲ್ಲಿ ನಮ್ಮೂರಿನ ರೆಹಮಾನನ್ನು ಕೊಲ್ತಾರೆ ಅಂತ ನಾವು ಎನಿಸಿರಲಿಲ್ಲ. ನಾವು ಚೆನ್ನಾಗಿದ್ವಿ. ಶಾರದಾ ಉತ್ಸವ ಮೆರವಣಿಗೆ ಹೋಗುವಾಗ ನಾವು ಶರಬತ್ ಕೊಡ್ತಾ ಇದ್ವಿ. ಈದ್ ಮಿಲಾದ್ ಮೆರವಣಿಗೆಗೆ ಅವರು ಊರಿನ ಹಿಂದೂಗಳು ಶರಬತ್ ಕೊಡ್ತಾ ಇದ್ರು. ಅವರೆಲ್ಲರೂ ಒಳ್ಳೆಯವರು. ಅಂಥ ವಾತಾವರಣ ಮುಂದುವರಿಬೇಕು ಅಂತ ಮಾತಾಡಿಕೊಂಡ್ರು. ಬಹಳ ಒಳ್ಳೆ ಮನಸ್ಸಿನ ಹುಡುಗರು, ಒಳ್ಳೆ ಊರದು.
ಆದರೆ ಅವರಿಗಿರುವಂಥದ್ದೇನು, ನ್ಯಾಯ ಸಿಗಬೇಕು ಅನ್ನುವಂಥದ್ದು ಒಂದು, ಮತ್ತು ರಹಮಾನ್ ಬಗ್ಗೆ ಇರುವಂಥ ಅಪಪ್ರಚಾರ. ಈ ಸಂಘ ಪರಿವಾರದ IT cell ಏನು ಮಾಡ್ತಾ ಇದೆ ಅಂದರೆ, ಅಮಾಯಕನನ್ನು ಸುಹಾಸ್ ಶೆಟ್ಟಿ ಅನ್ನುವಂಥ ಒಬ್ಬ ರೌಡಿ ಶೀಟರ್ ಮತ್ತು ಕೀರ್ತಿ ಫಾಜಿಲ್ ಕೊಲೆ ಆರೋಪಿಯ ಕೊಲೆ ಏನಾಯಿತು, ಅದಕ್ಕೆ ಪ್ರತೀಕಾರವಾಗಿ ಒಬ್ಬ ಅಮಾಯಕ ಒಳ್ಳೆಯ ಹುಡುಗನನ್ನು ಕೊಂದಿದ್ದಾರೆ ಅನ್ನುವಂಥದ್ದು ಇವತ್ತು ತುಂಬ ಜನರಿಗೆ ಅದು ಧರ್ಮಾತೀತವಾಗಿ ಹಿಂದೂ ಮುಸ್ಲಿಂ ಕ್ರೈಸ್ತರೆಲ್ಲರಿಗೂ ಕೂಡ ನೋವುಂಟು ಮಾಡಿದೆ. ಇದರಿಂದಾಗಿ ನಮ್ಮ ರಾಜಕಾರಣಕ್ಕೆ ಪೆಟ್ಟು ಬೀಳ್ತದೆ, ನಮ್ಮ ಪ್ರತೀಕಾರಕ್ಕೆ ಇದು ಬಲಿಯಾದಂತ ಗೊತ್ತಾದರೆ ಸಾಮಾನ್ಯ ಹಿಂದೂಗಳೇ ಇದನ್ನು ಒಪ್ಪೋದಿಲ್ಲ ಅಂತ ತಿಳ್ಕೊಂಡು ಈಗ ರೆಹಮಾನ್ ವ್ಯಕ್ತಿತ್ವಕ್ಕೆ ಕೆಸರೆರಚುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ಅವರಿಗೆ ಬೇಸರ ಇದೆ. ಅವರು ಅದನ್ನು ತೋಡ್ಕೊಂಡ್ರು, ನೀವು ಹೇಳಬೇಕು ಆತ ಇರಲಿಲ್ಲ. ಈಗ ಇವರ ಪ್ರಚಾರ ಏನು, ಆತ ನಿಷೇಧಿತ PFI ಸದಸ್ಯ ಅಂತ ಪೋಸ್ಟರ್ ಹಾಕ್ಕೊಂಡಿದ್ದಾರೆ, SDPIನಿಂದ ಚುನಾವಣೆಗೆ ಕಂಟೆಸ್ಟ್ ಮಾಡಿದ ಅಂತ ಪೋಸ್ಟರ್ ಮಾಡಿದ್ದಾರೆ, ಮತ್ತು ಈ ಹಿಂದೆ ಊರಲ್ಲಿ ನಡೆದಂಥ ಯಾವುದೋ ಖಾಸಗಿ ಜಗಳದ video ಹಾಕಿ ನೋಡಿ ಇದರಲ್ಲಿ ರೆಹಮಾನ್ ಭಾಗಿಯಾಗಿದ್ದ, ದೀಪಕ್ಕಿಗೆ ಹೊಡೆದಿದ್ದ, ಅದಕ್ಕೆ ಕೊಲೆ ಮಾಡಿದ್ದು ಅಂತ ಸುಳ್ಳು ಹೇಳ್ತಾ ಇದ್ದಾರೆ ಅಂತ. ಯಾವುದೇ ಗಲಾಟೆಯಲ್ಲಿ ಆತ ಭಾಗಿಯಾಗಿರಲಿಲ್ಲ. ಮತ್ತು ಅವರು ಹೇಳುವ ನಮ್ಮ ಊರಿನಲ್ಲಿ ನಾವು ಯಾರೂ ಕೂಡ ಯಾವುದೇ ರಾಜಕೀಯ ಪಕ್ಷಗಳಲ್ಲಿಲ್ಲ, ಯಾವ ರಾಜಕೀಯ ಪಕ್ಷದಲ್ಲಿ ಯಾರೂ ಇಲ್ಲ, ನಾವು ನಮ್ಮ ಪಾಡಿಗೆ ಇರುವಂಥವರು, ಚುನಾವಣೆಯಲ್ಲಿ ವೋಟ್ ಹಾಕ್ತೀವಿ, ನಾವು ನಮ್ಮ ಧಾರ್ಮಿಕ ಚಟುವಟಿಕೆಗಳು ಅಥವಾ ಕ್ರೀಡಾಕೂಟಗಳು, ನೆರೆಕೆರೆಯವರ ಕಷ್ಟ ಸುಖ ಅಂತ ಬದುಕುವವರು. ಅದರಿಂದಾಗಿ ಆತ ಯಾವುದೂ ಇಲ್ಲ, ಅದನ್ನು ಕೂಡ ನೀವೆಲ್ಲರಿಗೂ ತಿಳಿಸಬೇಕು ಅಂತ ಹೇಳಿದ್ದಾರೆ. ಆದ್ದರಿಂದಾಗಿ ಈ ಅಪಪ್ರಚಾರ ಕೂಡ ಅವರಿಗೆ ಮನಸ್ಸಿಗೆ ನೋವುಂಟು ಮಾಡಿದೆ. ಆತ PFI ಸಂಘಟನೆಯಲ್ಲಿದ್ದ ಅನ್ನುವಂಥದ್ದು, SDPIನಿಂದ ಪಂಚಾಯತಿಗೆ ಚುನಾವಣೆ ಸ್ಪರ್ಧೆ ಮಾಡಿದ ಅನ್ನುವಂಥದ್ದೆಲ್ಲ ಸುಳ್ಳು ಅಲ್ಲ. ಅದರಲ್ಲಿ ಇದ್ದರೂ ಕೂಡ ಕೊಲೆ ಮಾಡುವಂಥ ಪ್ರಶ್ನೆ ಬರೋದಿಲ್ಲ, ಅದು ಬೇರೆ. ಆದರೆ ಈ ರೀತಿ ಅಪಪ್ರಚಾರ ಮಾಡಿ ಆತನ ಕೊಲೆಯನ್ನು ನ್ಯಾಯೀಕರಿಸುವಂಥ, ಸುಹಾಸ್ ಶೆಟ್ಟಿಗೆ ಪ್ರತೀಕಾರದ ಹೆಸರಿನಲ್ಲಿ ನಡೆದಂಥ ಕೊಲೆಯನ್ನು ನ್ಯಾಯೀಕರಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದು ಕೂಡ ಅವರಿಗೆ ನೋವು ಕೊಟ್ಟಿದೆ. ಮತ್ತು ಅವರು ಹೇಳುವಂಥದ್ದು, ಈ ಕೊಲೆ ಬರೀ ಹುಡುಗರು ಮಾಡಿದ್ದಲ್ಲ, ಭರತ್ ಕುಂಡೇಲ್ ಅನ್ನುವಂಥ ಬಜರಂಗ ದಳದ ನಾಯಕ, ಆತದಿಂದ ಅಶ್ರಫ್ ಕಲೆ ಈ ಕೊಲೆ ಪ್ರಕರಣದ ಆರೋಪಿ, ಆತ ಇವರನ್ನು ಈ ಕೊಲೆಗೆ ಪ್ರಚೋದಿಸಿದ್ದಾನೆ. ಕೊಲೆ ನಡೆದ ಹಿಂದಿನ ದಿವಸ ಕೂಡ ದೀಪಕ್ನ ಮನೆಗೆ ಬಂದು ಅಥವಾ ಊರಿಗೆ ಬಂದು ಮೀಟಿಂಗ್ ಮಾಡಿದ್ದಾನೆ. ಆತನ ನಿರ್ದೇಶನದ ಪ್ರಕಾರ ಈ ಕೊಲೆ ನಡೆದಿದೆ. ಅದರಿಂದಾಗಿ ಈ ಕೊಲೆ ಮಾಡಿದವರು ಮಾತ್ರ ಅಲ್ಲ, ಕೊಲೆಗೆ ಪಿತೂರಿ ಮಾಡಿದವರು ಭರತ್ ಕುಂಡೇಲು ಮತ್ತಿತರರು ಏನಿದ್ದಾರೆ ಅವರೆಲ್ಲರೂ ಕೂಡ ಆತ ನೇರವಾಗಿ ಹೇಳಿದ್ದ, ಭರತ್ ಕುಂಡೇಲು ಕೊಲೆ ಪ್ರತೀಕಾರ ಮಾಡಿಯೇ ಮಾಡ್ತೀವಿ, ಎಲ್ಲ Press meet ಲ್ಲಿ ಏನೋ ಹೇಳಿದ್ದ, FIR ಆಗಿತ್ತು. ಹೆಂಗೆ ಹೇಳಿದ ಅಂದರೆ, ಕೊಲೆ ಆದವರೇ ಮುಸಲ್ಮಾನರ ಸ್ಟಿಚ್ ಹಾಕ್ಲಿಕ್ಕೂ ಆಗಬಾರ್ದು ಮರಣೋತ್ತರ ಪರೀಕ್ಷೆಯಲ್ಲಿ, ಹಂಗೆ ಪ್ರತೀಕಾರ ತೀರಿಸ್ತೀವಿ ಅನ್ನುವಂಥ ಮಾತಾಡಿದ್ದ. ಅದರಿಂದ ಅದೇ ರೀತಿಯಲ್ಲಿ ಕರೆದಿದ್ದಾರೆ, ಅವನಿಗೆ ಶಿಕ್ಷೆ ಆಗಬೇಕು, ನಮ್ಮ ಮಗನಿಗೆ ನ್ಯಾಯ ಅಂದರೆ ಅವರಿಗೆ ಶಿಕ್ಷೆ ಆಗೋದೇ ನಮಗೆ ಮುಖ್ಯ, ಪ್ರತೀಕಾರಕ್ಕೆ ನಾವಿಲ್ಲ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಇದು ನಮಗೆಲ್ಲ ಏಕೆ ಭಾಳ ಇದು ನೋವಾಗುತ್ತೆ ಅಂದರೆ, ಇದಕ್ಕೆ ಧರ್ಮ ಕಾರಣ ಅಂತ ನಾವು ಯಾವತ್ತೂ ಹೇಳೋದಿಲ್ಲ, ಯಾವುದೇ ಧರ್ಮೀಯರ ಮೇಲೆ ಆರೋಪ ಮಾಡೋದಿಲ್ಲ. ಈ ರಾಜಕಾರಣವನ್ನು ಜನ ಅರ್ಥ ಮಾಡ್ಕೊಳ್ಬೇಕು. ಸಣ್ಣ ಸಣ್ಣ ಹುಡುಗರನ್ನು, ಒಟ್ಟಿಗೆ ಆಟ ಆಡ್ತಾ ಇದ್ದವರನ್ನು, ನಮಗೆ ಸಹಾಯ ಮಾಡಿದವರನ್ನ ಧರ್ಮದಾರದಲ್ಲಿ ಕೊಚ್ಚಿ ಕೊಲೆ ಮಾಡ್ತಾರಂತಂದರೆ, ಆದರೆ ತಮ್ಮ ಮನೆ ಅಂಗಳದಲ್ಲೇ ನಿರ್ಲಿಪ್ತವಾಗಿ ಅಂತ ಕೊಲೆಗಳನ್ನು ಮಾಡಿಕೊಂಡು ಕೂಡ ನಾವು ಧರ್ಮದ ಏನೋ ರಕ್ಷಣೆ ಮಾಡಿದ್ದೀವಿ ಅಂತ ಹೇಳ್ತಾರಂತಾದರೆ ಅದರಂಥ ಅಮಾನವೀಯ ಪರಿಸ್ಥಿತಿ ಯಾವುದಿಲ್ಲ. ಇದು Dakshina kannada ಜಿಲ್ಲೆ, ಕರಾವಳಿ, ತುಳುನಾಡು ತನ್ನ ಪೂರ್ತಿ ಒಂದು ಘನತೆಯೆಲ್ಲ ಕಳ್ಕೊಂಡಂಥ ಸ್ಥಿತಿ. ಇದರ ವಿರುದ್ಧ ನಾವೆಲ್ಲರೂ ಕೂಡ ಇವತ್ತು ಜಾಗೃತರಾಗಬೇಕು, ಮನುಷ್ಯತ್ವವನ್ನು ನೆಲೆಗೊಳಿಸುವಂಥ ಪ್ರಯತ್ನ ಮಾಡಬೇಕು, ಇಂಥ ರಾಜಕಾರಣಕ್ಕೆ ಧಿಕ್ಕಾರ ಹಾಕಬೇಕು. ಮತ್ತು ಬಹಳ ಪ್ರಧಾನವಾಗಿ ಅವರಿಗೆ ಇನ್ನೊಂದು ಬಹಳ ನೋವು ಕೊಟ್ಟದ್ದು ಅಲ್ಲಿಯ ಸ್ಥಳೀಯ ಶಾಸಕ ಬಂಟ್ವಾಳದ ರಾಜೇಶ್ ನಾಯ್ಕ್. ಸುಹಾಸ್ ಶೆಟ್ಟಿ ಕೊಲೆ ಆದಾಗ ಇಡೀ ಮೆರವಣಿಗೆ ಉದ್ದಕ್ಕೂ ಇದ್ರು, ಎಲ್ಲ ಪ್ರತಿಭಟನಾ ಸಭೆಯಲ್ಲಿಯೂ ಕೂಡ ಭಾಗವಹಿಸಿದ್ದಾರೆ. ಪ್ರತೀಕಾರದ ಕರೆಯನ್ನು ಶ್ರೀಕಾಂತ್ ಶೆಟ್ಟಿ ಮುಲ್ಕಿಯಲ್ಲಿ ಬಜಪೆಯಲ್ಲಿ ಮಾಡಿದ ಅವತ್ತು ಕೂಡ ವೇದಿಕೆಯ ಮುಂಭಾಗದಲ್ಲಿದ್ದು. ಆದರೆ ಈ ನಮ್ಮ ಊರಿನ ಅಮಾಯಕ ಹುಡುಗನ ಕೊಲೆಯಾಗಿದೆ. ಆತನಿಗೆ ಕನಿಷ್ಠ ಒಂದು ಸಾಂತ್ವನದ ಒಂದು ಹೇಳಿಕೆಯನ್ನು ಕೂಡ ಅವರು ಸಂತಾಪದ ಒಂದು ಹೇಳಿಕೆಯನ್ನು ಕೊಡಲಿಲ್ಲ ಅಂತ ಹೇಳಿದ್ರು. ಇದು ಬಹಳ ಆತಂಕಕಾರಿ. ಶಾಸಕರುಗಳು ಈ ರೀತಿಯ ನಡವಳಿಕೆಯನ್ನು ತೋರಿಸೋದಿದೆಯಲ್ಲ, ಅವರು ಆ ದೀಪಕ್ ಮೋಸದಿಂದ ಬೀಸಿದ ಕತ್ತಿ ಏಟಿಗಿಂತಲೂ ಇದು ಹರಿತವಾದದ್ದು. ಈ ಕುರಿತು ಜನ ಇಂಥ ರಾಜಕಾರಣದ ಬಗ್ಗೆ ಎಚ್ಚೆತ್ಕೊಳ್ಬೇಕು, ಇದನ್ನು ವಿರೋಧಿಸಬೇಕು. ಮನುಷ್ಯತ್ವ ಮುಖ್ಯ. ಈಗೇನು ನಂಬಿಕೆಗಳನ್ನೇ ಪೂರ್ಣ ಕಲ್ಕೊಳ್ಳುವಂಥ ಸ್ಥಿತಿ ಈ ಕೊಲೆಯಿಂದ ಅಶ್ರಫ್ನ ಗುಂಪು ಹತ್ಯೆ ಮತ್ತು ಈಗ ನಡೆದಿರುವಂಥ ಈ ಕೊಲೆಯಲ್ಲಿ ನಡೆದಿರುವಂಥ ಅಮಾನವೀಯ ಘಟನೆಯಿಂದ ಆಗಿದೆ. ಇದನ್ನು ಸರಿಪಡಿಸಲಿಕ್ಕೆ ನಾವು ಪಕ್ಷ ಧರ್ಮಗಳನ್ನು ಮೀರಿ ಒಂದಾಗಿ ಪ್ರಜ್ಞಾವಂತ ಮನಸ್ಸುಗಳು ಕೆಲಸ ಮಾಡಬೇಕಾಗಿದೆ. ಜನ ಇಂಥ ರಾಜಕಾರಣವನ್ನು ತಿರಸ್ಕರಿಸೋದು ಮಾತ್ರ ಬಡಪಾಯಿ ಇವನು ರೆಹಮಾನ್ನ ಕುಟುಂಬಕ್ಕೆ ಅಥವಾ ಆತನಿಗೆ ಒಂದು ಕನಿಷ್ಠ ನ್ಯಾಯ ಅಥವಾ ಒಂದು ನಾವು ಶ್ರದ್ಧಾಂಜಲಿ ಸಲ್ಲಿಸಿದ್ದಕ್ಕೆ ಸಮ. ಆ ನಿಟ್ಟಿನಲ್ಲಿ ನಾವು ಇಂಥ ಅಮಾನವೀಯತೆ ಮುಂದೆ ಆಗದ ರೀತಿಯಲ್ಲಿ, ಭೀಕರತೆ, ಮಾನಸಿಕ ಭೀಕರತೆ ಉಂಟಾಗದ ರೀತಿಯಲ್ಲಿ ನಾವು ಕೆಲಸವನ್ನು ಮಾಡುವ ಅವಶ್ಯಕತೆ ಇದೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.